ಈ ದಾಸೋಹದ ನೆನಪು ಬಂದಾಗ ನಮ್ಮ ಗೋಳಸಾರ ಪುಂಡ್ಲಿಂಗ ಮಹಾರಾಜರ ಮಠನೂ ಕೂಡ ನೆನಪು ಬರ್ತದೆ. ಗೋಳಸಾರ ಮಠದ ಒಂದು ನೆನಪು ಕೂಡ ಬರ್ತೈತಿ. ಯಾಕಂತ ಕೇಳಿದ್ರೆ ಅಲ್ಲಿ ಬರಗಾಲ ಪರಿಸ್ಥಿತಿ ಒಳಗೆ ಬಹುಶಃ ಎಪ್ಪತ್ತೊಂದು ಎಪ್ಪತ್ತೇಳರಲ್ಲಿ ಇರಬೇಕು ಬರಗಾಲ ಪರಿಸ್ಥಿತಿ. ಲಾಲ್ ಸಂಖ್ಯೆ ಕೆರೆ ನಡೆದಿತ್ತು, ಹಿಂಗೇ ಭಕ್ತರು ಹೋಗ್ತಿದ್ರು. ಅವಾಗೆಲ್ಲ ಬೆಳೆ ಇಲ್ಲ, ಏನೂ ಇಲ್ಲ, ಸಿಕ್ಕಾಪಟ್ಟೆ ಜನ ಉಪವಾಸ ಇರ್ತಿದ್ರು. ಅವಾಗ ಏನ್ ಮಾಡ್ತೀರಂದ್ರೆ, ಏ ಮಠಕ್ಕೆ ಹೋಗೋಣ ನಡ್ರಿ, ಒಪ್ಪತ್ತಿನ ಊಟರೆ ಹೋಗ್ತದ ಅಂತ ತಿಳ್ಕೊಂಡು ಬಡತನ ಪರಿಸ್ಥಿತಿ. ಅವಾಗೆಲ್ಲ ಇಷ್ಟು ಅನುಕೂಲ ಇದ್ದಿಲ್ಲ, ನೀರಾವರಿ ವ್ಯವಸ್ಥೆ ಇರ್ಲಿಲ್ಲ, ಮಠಕ್ಕೆ ಹೋಗ್ತಿತ್ತು. ಅವಾಗ ಅವರು ಪುಂಡಲಿಂಗ ಮಹಾರಾಜರು ಜೋಳ ಎಷ್ಟಿದ್ವು ಅಂದ್ರೆ ಸುಮಾರು ಒಂದು ಎರಡು ನೀರ್ ಚೀಲ ಜೋಳ ಹಗ್ಯಾದಾಗ ಹಾಕಿಟ್ಟಿದ್ರು. ಹಗ್ಯಾದಾಗಿದ್ದು ಅವಾಗ ಶಿಶು ಮಕ್ಳು ಇರ್ತಾರಲ್ರಿ ನಮ್ಮಂತವ್ರು, ಯಪ್ಪ ಯಾಕ್ರಪ್ಪ ನೀವು ಸಿಕ್ಕಾಪಟ್ಟೆ ಜೋಳ ಕೊಟ್ಟಿಗೆವ್ರಿ, ಮತ್ತೆ ಎರಡ್ನೂರು ಚೀಲಗಟ್ಲೆ ಜೋಳ ಏನದಲ್ಲ ಹಗ್ಯಾದಾಗ ಇಟ್ಟಿರ್ಲ, ಮತ್ತೆ ಒಯ್ದು ಮಾರುನು ಅಂತಂದ್ರು. ಅವಾಗಂದ್ರು, ಎಂತ ಹುಚ್ಚಿದ್ದೀರಪ್ಪ, ಈ ಮ್ಯಾಗಿನ ಬಜಾರ್ ನೋಡಕತ್ರಿ ನೀವು ಮಾರ್ಕೆಟ್ ರೇಟ್ ಬ್ಯಾಡ, ನಾ ಹೇಳ್ತೇನೆ. ಅವಾಗ ಹಾಗೆ ತೆಗಿಯಾಕತ್ರಿ, ನಾ ಹೇಳ್ತೀನಿ ಅವಾಗ ಮಾರಾಕತ್ರಿಪ್ಪ, ಆ ಮಾರ್ಕೆಟ್ ರೇಟ್ ಹೆಂಗಿರ್ತಂದ್ರ ಸೂರ್ಯ ಚಂದ್ರ ಇರುವವರೆಗೆ ಅಳಕಂಗಿಲ್ಲ, ಅಂತ ರೇಟ್ ನಿಮಗೆ ಕೊಡ್ತೇನೆ ಅಂತ ತಿಳ್ಕೊಂಡು ಸದ್ಗುರು ಪುಂಡಲಿಂಗ ಮಹರ್ಷಿಗಳು ಕೂಡ ಹೇಳಿದ್ರು. ಏನ್ ಹೇಳಿದ್ರು ಅಂತ ಕೇಳಿದ್ರೆ, ಭಕ್ತ ಸಾಗರ ಬರಗಾಲ ಪರಿಸ್ಥಿತಿ ಒಳಗ ದರ್ಶನಕ್ಕೆ ಹೋಗೋನು ಪುಂಡಲಿಂಗ ಮಹಾರಾಜರು ಸಿದ್ದರಾಯ ಮುತ್ಯಂದ ಅಂತ ತಿಳ್ಕೊಂಡು ಪುಂಡಪ್ಪ ಮಹಾರಾಜರ ದರ್ಶನಕ್ಕೆ ಹೋಗ್ತಾ ಇದ್ರು. ಆ ದರ್ಶನಕ್ಕೆ ಹೋಗೋ ಕಾಲಕ್ಕ ಪ್ರಸಾದ ಕೊಡ್ರಪ್ಪ ಅಂತ ತಿಳ್ಕೊಂಡು ಪ್ರಸಾದ ಮಾಡ್ಲಕ್ ಗೊತ್ತಿದ್ರು. ಅವಾಗೆಲ್ಲ ಮಂದಿ ಬರಾಕತ್ತಲ್ಲ, ಅವಾಗ ಶಿಷ್ಯ ಮಕ್ಳಿಗೆ ಹೇಳಿದ್ರು, ಯಪ್ಪ ದಾನ ಈಗ ಬಂತ್ ನೋಡು, ಹಾಗೆ ತೆಗೀರಿ ಅಂದ್ರು. ಹಾಗೆ ತೆಗೆದ್ರು ಜೋಳ ನುಚ್ಚು ಮಾಡ್ರಿ, ಜೋಳ ಹೊಡೀರಿ, ನುಚ್ಚು ಮಾಡ್ರಿ, ನುಚ್ಚ ಸಾರ ಬಂದಿರ್ತಕ್ಕಂಥ ಭಕ್ತರಿಗೆ ಹಾಕ್ರಪ್ಪ, ಈ ಧಾನ್ಯ ಸೂರ್ಯಚಂದ್ರವರೆಗೂ ಶಾಶ್ವತವಾಗಿರ್ತದ ಅಂತ ಹೇಳಿದ್ರು. ಆ ಬರಗಾಲ ಪರಿಸ್ಥಿತಿ ಗೋಳಸಾರ ಸದ್ಗುರು ಪುಂಡಲಿಂಗ ಮಹರ್ಷಿಗಳ ಮಠದೊಳಗೆ ಹೆಂಗಂತ ಕೇಳಿದ್ರೆ, ಎರಡ್ನೂರು ಚೀಲಿನ ಜೋಳದ ದಾಸೋಹವನ್ನ ಅವತ್ತು ನುಚ್ಚು ಮಾಡಿ ಭಕ್ತರು ಉಳಿಸಿರ್ತಕ್ಕಂಥ ಸಂತ ಅವನು ಈ ಭಾಗದಲ್ಲಿ ನಡೆದಾಡುವ ದೇವರು. ಇವತ್ತಿನವರೆಗೂ ಕೂಡ ಅದು ದಾಸೋಹದ ಮಠ, ಅದು ಪ್ರಪಂಚವನ್ನು ಮಾಡಿ ಪಾರಮಾರ್ಥವನ್ನ ಗೆದ್ದಿರ್ತಕ್ಕಂಥ ಮಠ ಆಗಿರ್ತಕ್ಕಂಥದ್ದು ಕೂಡ. ಆ ರೀತಿ ಒಳಗೆ ಯಾವ ದಿಗಂಬರೇಶ್ವರ ಮಹರ್ಷಿಗಳು ಕೂಡ ಏನು ಬೆಳೆ ತಿಳ್ಕೊಂಡು ದುಪ್ಪಟ್ಟನ್ನು ಹಾಕಿ ಆಶೀರ್ವಾದ ಮಾಡಿ.